ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ನಮ್ಮ ಜೊತೆ ಈ ದಿನ ಬಾಲಚಂದ್ರ ಜಾರಕಿಹೊಳಿ ಸರ್ ಇದ್ದಾರೆ. ಬನ್ನಿ, ಅವರನ್ನೇ ಮಾತಾಡ್ಸೋಣ. ಏನು ಕಾಂಗ್ರೆಸ್ ಕರ್ನಾಟಕದಲ್ಲಿ ಅತ್ಯಂತ ಭ್ರಷ್ಟಾಚಾರ ಮಾಡಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ಅವರೆಲ್ಲ ಏನೆಲ್ಲ ಆರೋಪ ಮಾಡ್ತಾರೆ ಅದನ್ನು ಕೂಡ ಅವರಿಂದನೇ ಕೇಳೋಣ. ನಮಸ್ಕಾರ ಸರ್.
ನಮಸ್ತೆ ರೀ.
ಸರ್, ಏನು ಇದು ಕರ್ನಾಟಕದಲ್ಲಿ ಇಷ್ಟು ಭ್ರಷ್ಟಾಚಾರ ನಡೆದಿದೆ ಅಂತ ಜನರು ಬೆಂದಿದ್ದಾರೆ, ನೊಂದಿದ್ದಾರೆ. ಅದಕ್ಕೆ ಏನು ಹೇಳಕ್ಕೆ ಇಚ್ಛೆಪಡ್ತೀರಿ ಕಾಂಗ್ರೆಸ್ ಸರ್ಕಾರ?
ಅಲ್ಲಲ್ಲ, ಈಗಾಗಲೇ ನಿಮ್ಮ ಮುಂದೆ ನಾವು ಎಲ್ಲರೂ ಪ- ಭಾರತೀಯ ಜನತಾ ಪಾರ್ಟಿ ಮುಖಂಡರ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ವಿ. ಸೊ ಅದೇ ಏನಿಲ್ಲ ನಿಮ್ಗೆ, ಯಾಕಂದ್ರೆ ಎರಡು ವರ್ಷ ಅದನ್ನ ಸಮಾವೇಶ ಮಾಡ್ತಿದ್ದಾರೆ ಅವರು. ಇಲ್ಲಿ ನೋಡಿದ್ರೆ ಜನಕ್ಕೆ ಎಷ್ಟು ತೊಂದರೆ ಆಗ್ತಿದೆ, ಡೆವಲಪ್ಮೆಂಟ್ ಇಲ್ಲ, ಸರಿಯಾಗಿ ಫಂಡ್ ಬರತ್ತಿಲ್ಲ, ಅಥವಾ ಯಾವುದೇ ಗ್ಯಾರಂಟಿ ಕೊಟ್ಟು ಒಂದು ಕಡೆ ಕೊಡ್ತಾರೆ, ಮತ್ತೊಂದು ಕಡೆ ಕಿತ್ಕೋತಾ ಇದಾರೆ. ಅದಕ್ಕೆ ಜನ ಯಾರೂ ಹ್ಯಾಪಿ ಇಲ್ಲ. ಅದಕ್ಕೆ ಅರ್ಥ ಮಾಡ್ಕೋಬೇಕು, ಇನ್ನರ ಡೆವಲಪ್ಮೆಂಟ್ ಕಡೆ ಒತ್ತು ಕೊಡ್ಬೇಕು ಇವ್ರಿ. ಈಗ ಸುಳ್ಳೆಲ್ಲ ಆಶ್ವಾಸನೆ ಕೊಟ್ಕೊಂಡು ಹೋಗ್ತಾರೋ, ನೀವು ಏನೇನು ಭ್ರಷ್ಟಾಚಾರ ಅಂತ ತುಂಬಿ ತುಳುಕ್ತಾ ಇದೆ. ಅದಕ್ಕೆ ಜನ ಭಾಳ ಬೇಜಾರದಾರು. ಇನ್ನಾರ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೊಂಡು ಒಳ್ಳೆ ಕೆಲಸ ಮಾಡ್ಬೇಕಂತ ನನ್ನ ಸಲಹೆ ಇದೆ.
ಅದ್ರ ಜೊತೆಗೆ ಏನು ಕಾಂಗ್ರೆಸ್ ಕೇಂದ್ರ ಸರ್ಕಾರ ಬಿಜೆಪಿಯಿಂದ ಅನುದಾನ ಬಂದಿದೆ, ಅದನ್ನು ಕೂಡ ಕಾಂಗ್ರೆಸ್ ಎಲ್ಲೋ ಒಂದ್ ಕಡೆ ದುರುಪಯೋಗ ಮಾಡ್ತಿದ್ದ ಇದೆ. ಅದು ಜನರಿಗೆ ಮುಟ್ಟಬೇಕಾಗಿದೆ, ಅದು ಕೂಡ ಮುಟ್ತಿಲ್ಲ. ಎಲ್ಲೋ ಒಂದ್ ಕಡೆ ಸ್ಟಾಪ್ ಮಾಡ್ತಿದ್ದಾರೆ. ಬಿಜೆಪಿ ಶಾಸಕರಿಗೂ ಕೂಡ ಆ, ಯಾವ ರೀತಿಯಾಗಿ ಅವರು ಸ್ಪಂದಿಸಬೇಕು ಅದು ಕೂಡ ಸ್ಪಂದಿಸಿಲ್ಲ ಅಂತ ಕೇಳಿ ಬರ್ತಾ ಇದೆ. ಅದು ಕೂಡ ನಿಜಾನಾ ಸರ್?
ಇಲ್ಲ, ಯಾಕಂದ್ರೆ ನೋಡಿ, ಈಗ ಎರಡು ವರ್ಷ ಸರ್ಕಾರ ಬಂದು ಆರ್ ಡಿ ಪಿ ಆರ್ ಇಲಾಖೆಯಿಂದ ಇಡೀ ಹ ಎರಡು ವರ್ಷ ಬರೀ ಹತ್ತು ಕೋಟಿ ಅನುದಾನ ಕೊಟ್ಟ ರೋಡ್ಗೆ ರೀ. ಸೊ ಹಿಂಗಾಗಿ ರೋಡ್ ಮಾಡಕ್ಕೆ, ಯಾಕಂದ್ರೆ ಬೆಳಗಾವಿ ಜಿಲ್ಲೆ ಅತಿ ಹೈಯೆಸ್ಟ್ ಶುಗರ್ ಫ್ಯಾಕ್ಟ್ರಿ ಇರು ಅಂತ ಏರಿಯಾ ರೀ. ಪ್ರತಿ ಸ- ವರ್ಷ ರೋಡ್ ಎಲ್ಲ ಕೆಡ್ತಾವ್ರೆ, ಅಂದ್ರೆ ಟ್ರ್ಯಾಕ್ಟ್ರಿ ಎಲ್ಲ ಕಬ್ಬು ತೊಗೊಂಡೋಗಿ. ಅಂದ್ರೆ ಯಾವುದು ಡೆವಲಪ್ಮೆಂಟ್ ಬಿ ಜೆ ಪಿಗೆ ಕಾಂಗ್ರೆಸ್ ಅವ್ರಿಗೆ ಕಡಿಮೆ. ಆ, ಈಗ ಒಂದು ಸ್ವಲ್ಪ ಕಾಂಗ್ರೆಸ್ ಅವ್ರು ಕೊಡ್ತಾ ಇದಾರೆ. ಬಿ ಜೆ ಪಿ ಅನುದಾನ ಕೊಡೋದ್ನಾಗ ಭಾಳ ತಾರತಮ್ಯ ಮಾಡ್ತಾ ಇದ್ರು. ಅನುದಾನ ಬರ್ತಾ ಇಲ್ಲ, ಕಡಿಮೆ ಬರ್ತಾ ಇದಾರೆ ಬಿಜೆಪಿ.
ಅದ್ರ ಜೊತೆಗೆ ಏನು ಹುಟ್ಟಿನಿಂದ ಸಾವಿನವರೆಗೆ ಆ, ಏನೆಲ್ಲ ಟ್ಯಾಕ್ಸ್ ಎಲ್ಲ ನೂರು ನೂರಕ್ಕಿಂತ ಅಧಿಕ ಪರ್ಸೆಂಟ್ ಹೆಚ್ಚಿದೆ ಅಂತ ಆರೋಪ ಕೂಡ ಕಾಂಗ್ರೆಸ್ ಬರ್ತಾ ಇದೆ. ಇನ್ನು ಮುಂದಾದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಜೆಪಿ ಕಡೆಯಿಂದ ಯಾವ ರೀತಿಯಲ್ಲಿ ಆ, ಅದರ ವಿರುದ್ಧ ಹೋರಾಡುವ ಒಂದು ಸಂದೇಶ ನೀವು ಹೇಳ್ಬೋದು?
ಅಲ್ಲಲ್ಲ, ನೀವು ನೋಡ್ರಿ, ಈಗ ಹೇಳಿದ್ರಲ್ಲ ಟ್ಯಾಕ್ಸು ಅಂದ್ರೆ ಎಲ್ಲ ಅಂದ್ರೆ ಕ್ರಾಸ್ ಲಿಮಿಟ್ ಆಗಿಬಿಟ್ಟೈತಿ ಈಗ. ಅಂದ್ರೆ ಪ್ರತಿಯೊಂದು ಟ್ಯಾಕ್ಸು ಯಾವುದೂ ಕಡಿಮೆ ಮಾಡಿಲ್ಲ ಅವ್ರು, ಎಲ್ಲಾನು ಜಾಸ್ತಿ ಮಾಡ್ಕೊಂಡು ಹೋಗಿದಾರು. ಹಂಗೆ ಮಾಡೋದು ಮತ್ತೆ ಅದು ನೇರವಾಗಿ ಜನರ ಮ್ಯಾಗ ಹೊರೆ ಆಗ್ತೈತೆ. ಇನ್ನಾರ ಅರ್ಥ ಮಾಡ್ಕೊಂಡು ಈ ಥರ ಟ್ಯಾಕ್ಸ್ ಹೆಚ್ಚು ಮಾಡ್ದ ಜನಕ್ಕೆ ಅನುಕೂಲ ಆಗುವಂಗ, ಉದಾಹರಣೆ ಜಾಸ್ತಿ ನಮ್ಮಲ್ಲಿ ಉತ್ತರ ಕನ್ನಡ ಕಬ್ಬು ಬೆಳೆಗಾರ ಇರ್ತಾರ, ಅವ್ರಿಗೆ ಅನುಕೂಲ ಆಗುವಂಗ ಇದೆಲ್ಲ ಟ್ಯಾಕ್ಸ್ ಇನ್ನು ಏರ್ಸೋದೆಲ್ಲ ಬಂದ್ ಮಾಡ್ಬೇಕು ಇವರು. ಇನ್ನು ಬೆ ಇನ್ನು ಮೂರು ವರ್ಷ ಸರ್ಕಾರ ಇದೆ, ಇನ್ನು ದಯಮಾಡಿ ಮೂರು ವರ್ಷ ಯಾವುದೂ ಟ್ಯಾಕ್ಸ್ ಏರ್ಸ್ಬಾರ್ದು. ಇದು ಟ್ಯಾಕ್ಸ್ ಒಳಗೆ ಮೇಂಟೈನ್ ಮಾಡಿ ಜನಕ್ಕೆ ಹೊರೆ ಆಗದಂಗೆ ಮಾಡಬೇಕು. ಮತ್ತು ಅದಕ್ಕೆ ಇದು ನಮ್ಮ ಸಲಹೆ ಕೊಡ್ತೀವಿ ಗೌರ್ಮೆಂಟ್ ಕಡೆ, ಬೇರೆ ಏನು ಹೇಳೋಕ್ಕಾಗೋದಿಲ್ಲ ಅವ್ರಿಗೆ.
ಅದ್ರ ಜೊತೆಗೆ ಕೊನೆಯ ಪ್ರಶ್ನೆ, ಈಗ ಮೊನ್ನೆ ತಾನೇ ಸಿಂಧೂರು ಅಂತ ಒಂದು ಯುದ್ಧ ಏನು ನಡೀತು ಇಂಡಿಯಾ ಪಾಕಿಸ್ತಾನ ವಾರದಲ್ಲಿ, ಯಾರೋ ಒಬ್ಬ ಶಾಸಕ ಸಿಂಪಲ್ ಆಗಿ ಹೇಳಿಕೆ ಕೊಡ್ತಾರೆ, ಅದೆಲ್ಲ ಕೋರ್ಟ್ ಥ್ರೂ ಎನ್ಕ್ವೈರಿ ಆಗಬೇಕು, ಅದೆಲ್ಲ ನಡೆದಿದ್ದು ಸುಳ್ಳು ಅಂತ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಚ್ಛೆ ಪಡ್ತೀರಿ? ಅಂತ ಶಾಸಕರಿಗೆ ತ- ತಾವೇನ್ ಹೇಳ್ತೀರಿ? ಅವರು ಇರೋ ಪದಕ್ಕೆ ಏನ್ ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಅಲ್ಲಲ್ಲ, ಅವರು ನಿಜವಾಗಿಯೂ ಈ ಸೆಕ್ಯೂರಿಟಿ, ನ್ಯಾಷನಲ್ ಸೆಕ್ಯೂರಿಟಿ ವಿಚಾರದಾಗ ರೀ, ಸ್ಟೇಟ್ಮೆಂಟ್ ನಾನು ಕೊಡಬಾರ್ದು, ಅವರು ಕೊಡಬಾರ್ದು. ಯಾಕಂದ್ರೆ ಮಿಲ್ಟ್ರಿ ಕೆಲವೊಂದೆಲ್ಲ ಸೀಕ್ರೆಸಿ ಇರ್ತೈತೆ, ಅದು ಎಲ್ಲಾನು ಹೇಳಿ ಮಾಡೋಕ್ಕಾಗೋದಿಲ್ಲ ರೀ. ಸೊ ನಮ್ಮ ಭಾರತ ದೇಶ ಪಾಕಿಸ್ತಾನಕ್ಕೆ ಏನು ಮಾಡೈತೆ ಅಂತೇಳಿ ಎಲ್ಲ ಜನಕ್ಕೂ ಗೊತ್ತೈತಿ. ಮತ್ತು ಅವರು ಶಾಸಕರು ದಯಮಾಡಿ ಅಂದ್ರೆ ಈ ವಿಚಾರದಾಗ, ಡಿಫೆನ್ಸ್ ವಿಚಾರದಾಗ ಹಿಂಗೆ ಮಾಡ್ಬೋದು ಅಂತ ಹೇಳಿಕೆ ಮುಂದೆ ಕೊಡಬಾರ್ದು. ಮತ್ತು ಡಿಫೆನ್ಸ್ ಇದ್ದಾಗ ಅವ್ರು ಏನೇನು ಮಾಡ್ತಾರಲ್ಲ ಅವನ್ನೆಲ್ಲಾನು ನಮ್ಗೆ ಅವ್ರು ಡೀಟೇಲ್ ಹೇಳೋಕ್ಕಾಗಲ್ಲ. ಆದ್ರೆ ಏನೇ ಮಾಡಿದಾರೆ ನಮ್ಮ ಭಾರತದ ಸೈನಿಕರು ಒಳ್ಳೆ ಕೆಲಸ ಮಾಡಿದ್ರೆ ಅವ್ರು ನಮ್ಗೆ ಸಲ್ಯೂಟ್ ಇದ್ದಾರೆ.
ಓಕೆ.
Thank you.
ಇಲ್ಲಿವರೆಗೆ ನಾವು ನೋಡಿದ್ವಿ, ಮಾತಾಡ್ಸಿದ್ವಿ, ಯಾವ ರೀತಿಯಾಗಿ ಕಾಂಗ್ರೆಸ್ ಭ್ರಷ್ಟಾಚಾರದ ಜೊತೆಗೆ ದೇಶದ ಘನತೆ ಗೌರವ ಹೇಗೆ ಕಾಪಾಡಬೇಕಂತ ನಮ್ಗೆ ಹೇಳಿದ್ದಾರೆ. ಬೆಳಗಾವಿಯಿಂದ ಮಂಜುನಾಥ್ ಸಾಯಿ, ಕ್ಯಾಮರಾಮನ್.